ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಮಾನ್ಯತಾ ಮನೆಗೆ ಬಂದಿದ್ದಾರೆ. ಮಾನ್ಯತಾ ಮನೆಗೆ ಬಂದಂಥ ಅವರಿಬ್ಬರು ಕೂಡ ಸೇರಿಕೊಂಡು ಮಾನ್ಯತಾಗೆ ಬೆಂಡತ್ತಿ ಬೆವರುಳಿಸೋಕೆ ಸಿದ್ಧವಾಗಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ಮಾನ್ಯತಾ ಮನೆಗೆ ಹೋಗೋದಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ಕೊಂಡು ರಾಮಾಚಾರಿ ಮನೆಗೆ ಬರ್ತಾಳೆ. ಅಷ್ಟೇ ಅಲ್ಲ, ಇಲ್ಲಿ ರಾಮಾಚಾರಿ ಹತ್ರ ನಾಟಕ ಬೇಡ, ಸಾಕು ನಿಲ್ಲಿಸು ರಾಮಾಚಾರಿ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ಈ ನಾಟಕನ ನನಗೆ ಮತ್ತೆ ಮುಂದುವರ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಇಲ್ಲಿ ರಾಮಾಚಾರಿ ಯಾಕೆ ಏನು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಗೆ, ಆ ನವದೀಪ್ ಮಗ ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಕೂಡ ಮದುವೆ ಆಗೋದಿಲ್ವಂತ ಎಷ್ಟು ಮಟ್ಟಂಗೆ ಬಿಹೇವ್ ಮಾಡ್ದ ಗೊತ್ತಾ? ಇಲ್ಲ, ನನಗಂತೂ ಇನ್ನು ಅಲ್ಲಿಗೆ ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ, ಈ ನಾಟಕನ ನಿಲ್ಲಿಸು ಅಂತ ಹೇಳ್ತಾರೆ. ಪ್ಲೀಸ್ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾಕೆ ನೀವು ಈ ರೀತಿ ಮಾತಾಡ್ತಿದ್ರ? ನಮಗೆ ಬೇರೆ ಆಪ್ಷನ್ ಇದ್ದಿದ್ರೆ ಖಂಡಿತ ನಾವು ಯಾಕೆ ನಾಟಕ ಮಾಡಬೇಕಾಗಿತ್ತು, ಈ ದಾರಿ ಯಾಕೆ ಆಯ್ಕೆ ಮಾಡ್ಕೋಬೇಕಾಗಿತ್ತು? ನಮಗೆ ಬೇರೆ ಆಯ್ಕೆ ಇರಲಿಲ್ಲ ಅಂತ ತಾನೇ ಈ ದಾರಿನ ಆಯ್ಕೆ ಮಾಡಿಕೊಂಡಿದ್ದು. ಪ್ಲೀಸ್ ಮೇಡಮ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಚಾರು ಏನೇ ಕೇಳಿದ್ರು ಕೂಡ ಏನೇ ಹೇಳಿದ್ರು ಕೂಡ ಕನ್ವಿನ್ಸ್ ಆಗ್ತಾನೇ ಇಲ್ಲ. ಆಗ ರಾಮಾಚಾರಿ ಒಂದು ಮಾತು ಹೇಳ್ತಾರೆ, ನೋಡಿ ಮೇಡಮ್, ಇಲ್ಲಿ ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಇದನ್ನು ಆಯ್ಕೆ ಮಾಡಿಕೊಂಡಿರೋದು. ಬೇರೆಯವ್ರು ಯಾರೇ ಇದ್ದಿದ್ರೂ ಕೂಡ ನಾವು ಈಸಿಯಾಗಿ ಅದನ್ನು ಹ್ಯಾಂಡಲ್ ಮಾಡಿಬಿಡ್ಬೋದಿತ್ತು. ಆದರೆ ಇಲ್ಲಿರೋದು ನಿಮ್ಮಮ್ಮ, ನಿಮ್ಮಮ್ಮನ ಬೇರೆಯವ್ರ ಥರ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಜೊತೆಗೆ ನೀವು ಯಾವತ್ತೂ ಕೂಡ ಇನ್ನೊಬ್ಬರು ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾದಾಗ ಖಂಡಿತ ನೀವು ಅವರು ನೀವು ಎಂಥದೇ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತೀರಾ. ದಯವಿಟ್ಟು ಕಿಟ್ಟಿ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೆ ನಾವು ಇಷ್ಟೆಲ್ಲ ಮಾಡ್ತಿರೋದು. ದಯವಿಟ್ಟು ನನ್ನ ತಮ್ಮನ ಸಾವಿಗೆ ನ್ಯಾಯ ಸಿಗಬೇಕು ಅಂದರೆ ನೀವು ನಾಟಕ ಮಾಡಲೇಬೇಕು. ಜೊತೆಗೆ ಇನ್ನೊಂದು ಮಾತು, ನೀವೇನು ಹೆದರ್ಕೋಬೇಡಿ ಈ ಬಾರಿ, ನಾನು ನಿಮಗೆ ನೆರಳಾಗಿರ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ. ನೀವು ಮಾನ್ಯತಾ ಅವ್ರ ಮನೆಗೆ ಹೋದರೆ ನಾನು ನಿಮಗೆ ನೆರಳಾಗಿ ನಿಮ್ಮ ಜೊತೆನೇ ಬರ್ತೀನಿ. ಇವಾಗಾದರೂ ವಿಶ್ವಾಸ ಇಟ್ಟು ದಯವಿಟ್ಟು ಒಪ್ಕೊಳ್ಳಿ ಮೇಡಮ್ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಚಾರು ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಚಾರು ಕೂಡ ಫೈನಲಿ ರಾಮಾಚಾರಿ ಮಾತಿಗೆ ಹೂಕೊಟ್ಟು ಒಪ್ಕೋತಾರೆ. ತದನಂತರ ಅತ್ತ ಕಡೆ ಅಂತೂ ನವದೀಪ್ ಮಗ ವಿವೇಕ್ ಚಾರು ಗುಂಗಿನಲ್ಲಿ ತೇಲ್ತಿದ್ದಾರೆ. ಡ್ಯಾಡ್, ನನ್ನ ಮದುವೆ ಅಂತಾದರೆ ಅದು ಚಾರುನ ಮಾತ್ರ. ನಾನು ನಿಜವಾಗ್ಲೂ ಅವಳಲ್ಲಿ ಕಳೆದೋಗಿದ್ದೀನಿ, ಅವಳು ಎಷ್ಟು ಮಿಸ್ ಮಾಡ್ಕೋತಿದ್ದಾನೆ ಗೊತ್ತಾ ಅಂತ ಹೇಳ್ತಿದ್ದಾಗೆ ಈ ಕಡೆ ನವದೀಪ ಹೆದರ್ಕೊಂಡ್ಬಿಟ್ಟಿದ್ದೆ, ನಾನು ಯಾಕೆ ಮದುವೆ ಆಗಲಿ ಪ್ರೆಗ್ನೆಂಟ್ ಹುಡುಗಿನ ಅಂತೀಯ ಅಂತ. ಕೊನೆಗೂ ಕೂಡ ಈ ರೀತಿ ಹೇಳಿದ್ಯಲ್ಲ, ತುಂಬ ಖುಷಿ ಆಗ್ತದೆ. ಏನು ಯೋಚನೆ ಮಾಡಬೇಡ ಬೇಟ, ಖಂಡಿತವಾಗ್ಲೂ ಚಾರು ಜೊತೆನೇ ನೀನು ಶಾದಿ ಮಾಡಿಸ್ತೀನಿ ಅಂತ ಹೇಳ್ತಾರೆ ನವದೀಪ್. ತದನಂತರ ಇಲ್ಲಿ ಮಾನ್ಯತಾಗೂ ಕೂಡ ಚಾರು ಕಾಲ್ ಮಾಡಿದ್ದೆ, ಸಾರಿ ಮಾಮ, ನನ್ನಿಂದ ತಪ್ಪಾಗಿದೆ, ನಾನು ಆ ರೀತಿ ಬಿಹೇವ್ ಮಾಡಬಾರ್ದಿತ್ತು, ಮನೆಗೆ ಬಂದಮೇಲೆ ನಾನು ಯೋಚನೆ ಮಾಡಿದೆ ಅಂತ ಹೇಳ್ತಾರೆ. ಇದರಿಂದ ಮಾನ್ಯತಾ ಖುಷಿ ಪಡ್ತಾರೆ. ಸರಿ ಬೇಬಿ, ನಾಳೆ ಬಾ ಅಂತ ಹೇಳಿ ಆ ಕಡೆ ನವದೀಪ್ಗೂ ಕಾಲ್ ಮಾಡಿ, ನನ್ನ ಮಗಳು ಬೇಜಾರು ಮಾಡಿಕೊಂಡ್ರು, ಮನೆಗೆ ಹೋದ್ಮೇಲೆ ಬೇಜಾರು ಮಾಡಿಕೊಂಡು ಕಾಲ್ ಮಾಡಿದ್ಲು, ನಿಮಗೂ ಕೂಡ ಕಾಲ್ ಮಾಡಿ ಸಾರಿ ಕೇಳಿ ಅಂತ ಹೇಳಿದ್ಲು ಅಂತ ಮಾನ್ಯತಾ ಹೇಳ್ತಾರೆ. ತದನಂತರ ಇಲ್ಲಿ ವಿವೇಕ ಮತ್ತು ನವದೀಪ್ ಇಬ್ಬರು ಕೂಡ ಮರುದಿನ ಚಾರು ಮನೆಗೆ ಬರ್ತಿದ್ದಾರೆ. ಅತ್ತ ಕಡೆ ಮಾನ್ಯತಾ ಮನೆಗೆ ಚಾರು ಮತ್ತು ರಾಮಾಚಾರಿ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಹೋಗೋಕ್ಕೂ ಮುನ್ನ ತನ್ನ ಫೋನನ್ನು ಮುರಾರಿಗೆ ಕೊಟ್ಟು ಸಿದ್ಧಾರ್ಥ್ ಕಾಲ್ ಮಾಡಿದ್ರೆ ಬಸವರಾಜು ಹೊರಗಡೆ ಇದ್ದಾರೆ ಅಂತ ಹೇಳು ಅಂತ ಹೇಳಿ ಫೋನನ್ನು ಮನೇಲಿ ಇಟ್ಟು ರಾಮಾಚಾರಿ ಮಾನ್ಯತಾ ಮನೆಗೆ ಚಾರು ಜೊತೆ ಬರ್ತಿದ್ದಾರೆ. ಇತ್ತ ಕಡೆ ನವದೀಪ್ ಮತ್ತು ವಿವೇಕ್ ಇಬ್ಬರು ಕೂಡ ಆಲ್ರೆಡಿ ಮಾನ್ಯತಾ ಮನೆಗೆ ಬಂದಿರ್ತಾರೆ. ಇದರ ನಡುವೆ ACP Siddhartha ನವದೀಪ್ಗೆ ಕಾಲ್ ಮಾಡಿದ, ಈ ರೀತಿ ಬಸವರಾಜ್ ಅಂತಕ್ಕಂಥ ವ್ಯಕ್ತಿ ನಿಮ್ಮ ವಿರುದ್ಧ ಡಾಕ್ಯುಮೆಂಟ್ಸ್ ಕಲೆ ಹಾಕ್ತಿದ್ದಾನೆ ಅಂದಾಗ ಅದನ್ನೆಲ್ಲ ನೀನೇ ಹ್ಯಾಂಡಲ್ ಮಾಡು ಅಂತಲ್ವ, ದುಡ್ಡು ಕೊಡ್ತಿರೋದು ನೀನೇ ಹ್ಯಾಂಡಲ್ ಮಾಡು ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಅಲ್ಲಿಗೆ ರಾಮಾಚಾರಿ ಎಂಟ್ರಿ ಕೊಡ್ತಿದ್ದಾರೆ ಫಸ್ಟು ಚಾರುಗೂ ಕೂಡ ಮೊದಲು. ಅದರ ನಡುವೆ ಇಲ್ಲಿ ಮಾನ್ಯತಾ ಹತ್ರ ವಿವೇಕ, ಚಾರು ನಡುವೆ ನನ್ನ ನಡುವೆ ಯಾರೂ ಬರೋದಿಲ್ಲ ಅಲ್ವಾ ಅಂತೆಲ್ಲ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಮಾನ್ಯತಾ ಅದಕ್ಕೂ ಮೊದಲು ವಿವೇಕ, ನನ್ನ ಮಕ್ಕಳು ಮೊದಲು ಈ ರೀತಿ ಇರಲಿಲ್ಲ, ನನ್ನ ಮಗಳು ತುಂಬ ಅಡ್ವಾನ್ಸ್ಡಾಗಿ ಬೆಳೆಸಿದ್ದೆ ನಾನು, ಬಟ್ ರಾಮಾಚಾರಿನ ಮದುವೆ ಆದಮೇಲೆ ಅವ್ನ ಮಾತು ಕೇಳಿಕೊಂಡು ಈ ರೀತಿ ಆಗಿಬಿಟ್ಲು. ಆದರೆ ಈಗ ರಾಮಾಚಾರಿ ಖಂಡಿತ ಇಲ್ಲ, ರಾಮಾಚಾರಿ ನಿಮ್ಮಿಬ್ಬರು ವಿಷಯಕ್ಕೆ ಬರೋದು ಇಲ್ಲ ಅಂತ ಹೇಳ್ತಾರೆ. ಹೌದಾ, ಏನಾಯಿತು ರಾಮಾಚಾರಿಗೆ ಅಂದಾಗ ನವದೀಪ್, ನಾನು ಮತ್ತು ಮಾನ್ಯತಾಜಿ ಇಬ್ಬರು ಕೂಡ ಸೇರಿಕೊಂಡು ರಾಮಾಚಾರಿ ಕಥೆಯನ್ನೇ ಮುಗಿಸ್ಬಿಟ್ವಿ ಅಂದಾಗ ಒಳ್ಳೆ ಕೆಲಸನೇ ಆಯಿತು, ಹಾಗಿದ್ರೆ ನಮ್ಮ ದಾರಿ ಕ್ಲಿಯರ್ ಆಗಿದೆ, ನಮ್ಮ ಲೈನಲ್ಲಿ ಯಾರೂ ಬರುವುದಿಲ್ಲ ಅಲ್ವಾ ಅಂತ ನವದೀಪ್ ಮಗ ವಿವೇಕ್ ಹೇಳ್ತಿದ್ದಾಗೆ ಅಲ್ಲಿಗೆ ರಾಮಾಚಾರಿ ಕಿಟ್ಟಿಯಾಗೆ ಎಂಟ್ರಿ ಕೊಟ್ಟಿದ್ದೆ, ನಾವು ಲೈನಲ್ಲಿ ಬರ್ಬೋದಲ್ವಾ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ತದನಂತರ ಕಿಟ್ಟಿಯಲ್ಲಿ ಬರ್ತಿದ್ದಾಗೆ, ಏನು ಕಿಟ್ಟಿ ನೀನಿಲ್ಲಿ ಅಂತ ಮಾನ್ಯತಾ ಪ್ರಶ್ನೆ ಮಾಡ್ತಾರೆ. ಬರಲೇಬೇಕಾಗತ್ತಲ್ಲ ಮೇಡಮ್, ನಿಮ್ಮ ಮಗಳು ಬರೋ ರೀತಿ ಮಾಡಿಬಿಟ್ರಲ್ಲ, ಏನು ಮೇಡಮ್ ಇದು, ರಾಮಾಚಾರಿ ಹೋದ ಅಂತ ಅಂದ್ಕೊಂಡು ಖುಷಿಯಾಗಿದ್ದರೆ ನಿಮ್ಮ ಮಗಳು ಯಾಕೆ ಇನ್ನೂ ಕೂಡ ಅಲ್ಲೇ ಇದ್ದಾರೆ, ಎಷ್ಟು ಇರಿಟೇಟ್ ಆಗುತ್ತೆ ಗೊತ್ತಾ ಅಲ್ಲಿರೋದಕ್ಕೆ, ಸುಮ್ಮನೆ ನಿಮ್ಮ ಮಗಳು ಕರೆಸ್ಕೊಂಬಿಡಿ ಮೇಡಮ್ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಮಾನ್ಯತಾಗೆ ಹೇಳ್ತಿದ್ದಾಗೆ, ಯೋಚನೆ ಮಾಡಬೇಡ ಕಿಟ್ಟಿ, ನನ್ನ ಮಗಳನ್ನ ನವದೀಪ್ ಮಗ ವಿವೇಕ್ಗೆ ಕೊಟ್ಟು ಮದುವೆ ಮಾಡ್ತಿದ್ದಾನೆ, ತದನಂತರ ಇನ್ನು ಸ್ವಲ್ಪ ದಿನ ನನ್ನ ಮಗಳು ಇವ್ರ ಮನೆಗೆ ಹೋಗ್ಬಿಡ್ತಾಳೆ ಅಂದಾಗ ನಿಜಾನ ಅಂತ ಕಿಟ್ಟಿ ಕೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಚಾರು ಬರ್ತಾರೆ. ಚಾರು ಬರ್ತಿದ್ದಾಳೆ ಅಂದ ತಕ್ಷಣ ಚಾರು ನೋಡಿದ್ರೆ ಕಷ್ಟ ಆಗಿಬಿಡುತ್ತೆ, ನನ್ನ ಯಾಕೆ ಇಲ್ಲಿ ಅಂದ್ಬಿಡ್ತಾಳೆ, ನಾನು ಹೋಗಿ ಅವಸ್ಕೋತೀನಿ ಅಂತ ಹೇಳಿ ಕಿಟ್ಟಿ ಹೋಗಿ ಅವಸ್ಕೊಂಡ್ಬಿಡ್ತಾರೆ. ತದನಂತರ ಇಲ್ಲಿ ಚಾರು ಬರ್ತಾಳೆ. ಚಾರು ಬರ್ತಿದ್ದಾಗೆ ಮಾನ್ಯತಾ ಅವರು ಕಿಟ್ಟಿ ಬಾಯಿಲಿ ಅಂತ ಹೇಳಿ ಕರೀತಾರೆ. ಕರ್ತಿದ್ದೆ ಚಾರುಗೆ ಶಾಕ್ ಆಗುತ್ತೆ. ಶಾಕ್ ಆದವಳಾಗೆ ನಟಿಸ್ತಾಳೆ. ಇದೇನಿದು ಕಿಟ್ಟಿ ಇಲ್ಲಿ ಅಂತ ಕೇಳಿದಾಗ ಕಿಟ್ಟಿ ಕೂಡ ನಮ್ಮದೇ ಟೀಮ ಬಿಬಿ ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಮಾವಮ್ಮ, ನಿಜವಾಗ್ಲೂ ನನಗೆ ಮನೇಲಿರೋಕೆ ಆಗ್ತಿಲ್ಲ, ಯಾರಾದರೂ ಬಾಡಿ ಗಾರ್ಡ್ನ ಅಡ್ಜಸ್ಟ್ ಮಾಡಲಿಕ್ಕೆ ಕೊಡ್ಲಿಕ್ಕೆ ಆಗುತ್ತಾ? ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಮಾನ್ಯತಾ, ಅಯ್ಯೋ ಬೇಬಿ, ಬಾಡಿ ಗಾರ್ಡನ್ನು ಮ್ಯಾನೇಜರಿಗೆ ಕೊಡ್ತೀನಿ, ಬಟ್ ಇದೆಲ್ಲ ಕೆಲಸ ಮಾಡೋ ಒಬ್ಬನೇ ವ್ಯಕ್ತಿ ಇದ್ದಿದ್ರೆ ತುಂಬ ಚೆಂದ ಇರ್ತಿತ್ತಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ನಂತರ ಇಲ್ಲಿ ರಾಮಾಚಾರಿ ನಾನು ಬರ್ತೀನಿ ಅಂತ ಹೇಳಿ ಕಿಟ್ಟಿಯಾಗಿ ಅಲ್ಲಿಂದ ಎಕ್ಸಿಟ್ ಆಗೋ ರೀತಿ ನಾಟಕ ಮಾಡ್ತಾರೆ. ಆಗ ಇಲ್ಲಿ ಚಾರು, ಈ ಕಿಟ್ಟಿನೇ ಇದ್ದಾನಲ್ಲ, ಇವನೇ ಕೊಟ್ಬಿಡು ಮಾಮ, ಸೆಲೆಕ್ಟ್ ಮಾಡಿ ಅಂದಾಗ, ಹೌದಲ್ವಾ ಕಿಟ್ಟಿ, ನೀನೇ ಇನ್ನು ಮುಂದೆ ನನ್ನ ಮಗಳಿಗೆ ಬಾಡಿ ಗಾರ್ಡ್ ಮ್ಯಾನೇಜರು ಎಲ್ಲವೂ ಕೂಡ ಅಂದಾಗ, ನಾನು ಇಂಥದ್ದೆಲ್ಲ ಮಾಡೋದಿಲ್ಲಪ್ಪ, ಏನೇ ಮಾಡಿದ್ರು ಹೊಡೆಯೋದು ಬಡಿಯೋದು ಅಷ್ಟೆ ಅಂತ ರಾಮಾಚಾರಿ ಹೇಳಿದಾಗ, ಅಯ್ಯೋ ನನ್ನ ಮಗಳ ಮೇಲೆ ಯಾರಾದರೂ ಕಣ್ಣು ಹಾಕಿದ್ರೆ ಅವ್ರಿಗೆ ಅದನ್ನೇ ಮಾಡು, ಅದೇ ಕೆಲಸ ಅಲ್ವಾ ನಾನು ಹೇಳ್ತಿರೋದು ಅಂತ ಹೇಳಿ ಕಿಟ್ಟಿನ ಒಪ್ಪಿಸ್ತಾರೆ. ಇಲ್ಲಿ GK ಅಂತೂ ಅಯ್ಯೋ ನಿಮ್ಗೆ ಸರಿಯಾಗಿ ಚಳಿ ಅಂತ ತಿನ್ನಿಸ್ತಿದ್ದಾರೆ ರಾಮಾಚಾರಿ ಚಾರು ಇಬ್ಬರು ಕೂಡ ಅಂತ ಹೇಳಿ ಅನ್ಕೋತಿದ್ದಾರೆ. ನಂತರ ಇಲ್ಲಿ ವಿವೇಕ್ ಅಂತೂ ನಾನೇ ನಿನಗೆ ದುಡ್ಡನ್ನು ಕೊಡ್ತೀನಿ, ಯಾಕಂದರೆ ನನ್ನ ಫಿಯಾನ್ಸಿಗಲ್ವ ನೀನು ಬಾಡಿಗಾರ್ಡ್ ಮಾಡ್ತಿರೋದು ಅಂತ ಹೇಳ್ತಾರೆ. ತದನಂತರ ಇಲ್ಲಿ GK ಹೊರಗಡೆ ಕೂತಿರ್ತಾರೆ. ನವದೀಪ, ಏನು GK ಈ ರೀತಿ ಕೂತ್ಕೊಂಡ್ಬಿಟ್ಟಿದ್ಯಾ ಅಂದಾಗ ನಿಮ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ರಾಮಾಚಾರಿ ಚೊಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದಾನೆ, ನೀವು ತಿಂತಿದ್ದೀರಾ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ರಾಮಾಚಾರಿ ಚಳ್ಳೆ ಹಣ್ಣು ತಿನ್ನಿಸೋದಾ ನಮಗೆ ಅಂದಾಗ, ಹೌದು ರಾಮಾಚಾರಿನೇ ಚೊಳ್ಳೆ ಹಣ್ಣು ತಿನ್ನಿಸ್ತಿರೋದು, ನೀವು ಅಂದ್ಕೊಂಡಿದ್ದೀರ ರಾಮಾಚಾರಿ ಸತ್ತೋಗಿದ್ದಾನೆ ಅಂತ, ಬಟ್ ರಾಮಾಚಾರಿ ಎಲ್ಲ ಸತ್ತಿರೋದು ಕಿಟ್ಟಿ, ಇಲ್ಲಿ ಬಂದಿದ್ದಾನಲ್ವ ಕಿಟ್ಟಿ ಅಂದ್ಕೊಂಡು ಅವನೇ ರಾಮಾಚಾರಿ, ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದಾಗ, ಹೌದಾ ಅಂತ ಹೇಳಿ ನವದೀಪ GK ಮಾತನ್ನು ನಂಬ್ಕೊಂಡಿದ್ದೆ. ಈ ರಾಮಾಚಾರಿ ನಮಗೆ ನೀನು ಚೊಳ್ಳೆ ಹಣ್ಣು ತಿನ್ನಿಸ್ತಿದ್ಯಾ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ನಾವು ಅಂತ ಹೇಳ್ತಿದ್ದಾರೆ. ಈ ಕಡೆ ಮಾನ್ಯತೆ ಇವನು ಕಿಟ್ಟಿ ಅಂತಿದ್ರು, ಇಲ್ಲ ಇವನು ರಾಮಾಚಾರಿನೇ ಅಂತ ಹೇಳಿ ನವದೀಪ್ ಹೇಳ್ತಾರೆ. ಹಾಗಿದ್ರೆ ಯಾವ ರೀತಿ ತಪ್ಪಿಸ್ಕೋತಾರೆ ರಾಮಾಚಾರಿ ಚಾರು ಇಬ್ಬರು ಕೂಡ ಸಖತ್ತಾಗಿ ಇಬ್ಬರಿಗೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾರೆ. ನಿಜವಾಗ್ಲೂ ಅವ್ರು ಕೊಡೋ ಸ್ಟ್ರೋಕ್ಗೆ ಮಾನ್ಯತಾ ಮತ್ತು ನವದೀಪ್ ಬೆಂಡೆತ್ತು ಬೆವರೆಳ್ದೋಗ್ತಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಕತೆಗೆ ಟ್ವಿಸ್ಟ್ ಕೊಡುತ್ತೆ, ಯಾವ ರೀತಿ ಇಬ್ಬರು ಕೂಡ ತಪ್ಪಿಸ್ಕೋತಾರೆ, ತಪ್ಪಿಸ್ಕೊಳ್ಳೋದ್ರ ಜೊತೆಗೆ ಮಾನ್ಯತಾ ನವದೀಪನ ಹೇಗೆ ಅರೆಸ್ಟ್ ಮಾಡಿಸ್ತಾರೆ, ಜೈಶಂಕರ್ ಹೇಗೆ ಬಿಡುಗಡೆ ಆಗ್ತಾರೆ, ಕತೆಗೆ ಯಾವ ರೀತಿ ಕ್ಲೈಮ್ಯಾಕ್ಸ್ ಸಿಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.